ಪ್ರಿಯಾ ಬಳ್ಳಾರಿ. ಪ್ರಿಯಾನ ಬಗ್ಗೆ ಹೇಳ್ಬೇಕಂದ್ರೆ ರೀ, ಬಡವ್ರ ಮನೆ ಮಕ್ಳು ಬೆಳಿಬೇಕಂತಾರಲ್ಲ, ಅದು ಖರೆ ಐತಿ. ಯಾಕಂದ್ರೆ ಈ ಸದ್ಯ ಟ್ರೆಂಡ್ ಕ್ರಿಯೇಟ್ ಮಾಡಿಬಿಟ್ಟಾರ್ರಿ ಅವ್ರು. ಟ್ರೆಂಡ್ ಅಂದ್ರೆ ಗೊತ್ತೈತಲ್ಲ ನಿಮಗೆ? ಯೂಟ್ಯೂಬ್ದಾಗ ಆಲ್ಮೋಸ್ಟ್ ಅವ್ರ ವಿಡಿಯೋ ಯಾರು ಕಂಟೆಂಟ್ ಕ್ರಿಯೇಟರ್ ಅದಾರಲ್ಲ, ಅವ್ರು ಅಪ್ಲೋಡ್ ಮಾಡಿದವ್ರೆಲ್ಲ ವಿಡಿಯೋ ಟಾಪ್ದಾಗ ಅದಾವೆ ರೀ. ಬಡವ್ರ ಮನೆ ಮಕ್ಕಳು ವಿಡಿಯೋ ಮಾಡಿದಕ್ಕನ ಟಾಪ್ದಾಗ ಅದಾವೆ. ಅದ ಯಾರು ಬ್ಯಾರೆದವರು ಮಾಡ್ಯಾರ, ಆ ವಿಡಿಯೋ ಟಾಪ್ದಾಗ ಇರ್ತಿರ್ಕೆಲ್ಲ, ಗೊತ್ತೈತಿ. ಬಡವ್ರ ಮನೆ ಮಕ್ಕಳು ವಿಡಿಯೋ ಮಾಡ್ರೆ ಹಂಗೆ ಟಾಪ್ದಾಗ ಇರ್ಬೇಕು ಯಾವತ್ತು. ಪ್ರಿಯಾನ್ ಡ್ಯಾನ್ಸ್ ಮಾತ್ರ ಹಳೆ ಪಾತ್ರೆ ಹಳೆ ಕಬ್ಬಣ ಅಂತೇಳಿ ಈ ವಾರದಾಗ ಡ್ಯಾನ್ಸ್ ಮಾಡಿಳ್ರಿ. ಖತರ್ನಾಕ್ ಡ್ಯಾನ್ಸ್ ಇತ್ತು ರೀ. ಏನು ಅದಕ್ಕೆ ಹೆಸರು ಹಿಡ್ದಂಗೆ ಐತ್ರಿ. ಅನಾಹುತ ಡ್ಯಾನ್ಸ್ ಮಾಡ್ಯಾಳು. ಅವ್ರ ಬಗ್ಗೆ ವಿಡಿಯೋ ಮಾಡಿದವರು ಎಲ್ಲ ವಿಡಿಯೋಗಳು 20K 30K ಪಕ್ಕ ಆಗಿದಾವೆ. ಯಾಕಂದ್ರೆ ಅದು ನಮಗೆ ಗೊತ್ತೈತಿ, ಯೂಟ್ಯೂಬ್ದೊಳಗೆ ವಿಡಿಯೋ ಅಪ್ಲೋಡ್ ಮಾಡುವಾಗ ನೋಡಿದನ್ನ 20K 30K guarantee views ಬರತ್ತಾವ. Content ಕ್ರಿಯೇಟರ್ಗಳು ಎಲ್ಲರೂ ಯೂಟ್ಯೂಬ್ದಾಗ ಆ ಹುಡುಗಿ ಬಗ್ಗೆ ವಿಡಿಯೋ ಮಾಡಿ ಹಾಕತ್ತಾರೆ. ಪೂಜಾ ಬಳ್ಳಾರಿ ಆ ಹುಡುಗಿ ಹೆಸರು ಮ್ಯಾಗ ಅವರು ವಿಡಿಯೋ ಬೆಳ್ಯಾತಾವ್ರಿ. ಆ ಹುಡುಗಿ ಹೆಸರು ಬೆಳ್ಯಾತೈತಿ. ಇದೇ ರೀತಿ ಎಲ್ಲರೂ ಅಪ್ಲೋಡ್ ಮಾಡ್ತಾರಲ್ಲ, ನಮಗೂ ಖುಷಿ ಆಕೈತಿ. ಬಡವ್ರ ಮನೆ ಮಕ್ಕಳನ್ನ ಬೆಳೆಸ್ತಾರಲ್ಲ, ಅದನ್ನು ನೋಡಿ ಇನ್ನಟ್ಟು ಖುಷಿ ಆಕೈತಿ. ಈ ವಿಡಿಯೋ ಏನಾರ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಮಾಡಿರಿ.